ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ Vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬ. ಸೊ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರ ಬಾಳಲ್ಲೂ ಕೂಡ ಕಹಿ ಅನ್ನೋದು ಆದಷ್ಟು ಕಡಿಮೆ ಇರಲಿ, ಸಿಹಿ ಅನ್ನೋದು ಹೆಚ್ಚಾಗಿರಲಿ ಅಂತ ಎಲ್ಲರಿಗೂ ಕೂಡ ಆಶಿಸ್ತೀನಿ. ಸೊ ಇವತ್ತು ಮಧ್ಯಾಹ್ನದಿಂದ Vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಇವಾಗ ಎರಡು ಗಂಟೆ ಆಗಿದೆ. ಸೊ ದೇವಸ್ಥಾನಕ್ಕೆ ಹೊರಟಿದ್ದು. ಇವತ್ತು ನಮ್ಮ ಊರಲ್ಲಿ ಪೂಜೆ ಇದೆ. ಸೊ ಹಾಗಾಗಿ ನಾವು ಕೂಡ ಪೂಜೆಗೆ ಇಳಿದೀವಿ. ಸೊ ಪೂಜೆ ಮುಗಿಸ್ಕೊ ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಎರಡು ಗಂಟೆ ಆಗಿದೆ. ಸೊ ಇವಾಗ ರೆಡಿಯಾಗಿದ್ದೀನಿ. ಸೊ ಅಮ್ಮ, ಸಂಧ್ಯೆ ಎಲ್ಲ ರೆಡಿ ಆಗ್ತಾಯಿದ್ದಾರೆ. ನನ್ನ ಮಗ ಕೂಡ ರೆಡಿಯಾಗಿದ್ದಾನೆ. ಸೊ ಈಗ ಹೊರಡಬೇಕು, ನೋಡೋಣ ಬನ್ನಿ. ಎಲ್ಲರನ್ನು ತೋರಿಸ್ತೀನಿ ಇವಾಗ ಯಾವ ರೀತಿ ರೆಡಿಯಾಗಿದ್ದಾರೆ ಅಂತ ಅಂದ್ಬಿಟ್ಟು. ಮತ್ತು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ.
ಸೊ ಇದು ಹಬ್ಬದ ದಿನ ಬೆಳಗ್ಗೆನೆ, ಸೊ ಪಕ್ಷ ಆಗಿದ್ದು ನೆಕ್ಸ್ಟ್ ಡೇ, ಅಂದರೆ ಯುಗಾದಿ ಹಬ್ಬದ ದಿನವೇ ಇದು Vlog. So ರಂಗೋಲಿ ಹಾಕ್ತಾ ಇದ್ದೆ. ನನ್ನ ತಂಗಿ ಬೇರೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ಲು. ನಾನೇ ಸಿಂಪಲಾಗಿ ಹಾಕ್ಬಿಟ್ಟು ಕಲರ್ ಹಾಕ್ತೀನಿ ಕೊಡು ಅಂತ ಹೇಳಿದೆ. ಸೊ ಸಿಂಪಲಾಗಿ ರಂಗೋಲಿ ಹಾಕಿ ಕಲರೆಲ್ಲ ಹಾಕ್ತಾಯಿದ್ದೆ. ಅದ್ರದ್ದು ವೀಡಿಯೋ ಮಾಡಿಕೊಟ್ಲು, ಅವಳೇ ವೀಡಿಯೋ ಮಾಡಿದ್ದು ನನ್ನ ತಂಗಿ. ಸೊ ಸಿಂಪಲಾಗಿ ಹಾಕ್ದೆ. ಸೊ ಬೇಗ ಕೂಡ ಕಲರ್ ಹಾಕಿ ಮುಗಿಸ್ಬೋದು ಅಂದ್ಬಿಟ್ಟು ದೊಡ್ಡದೆಲ್ಲ ಹಾಕೋಕ್ಕಾಗಲಿಲ್ಲ, ಟೈಮ್ ಕೂಡ ಇರಲಿಲ್ಲ. ಬೇಗ ಬೇಗ ರಂಗೋಲಿ ಹಾಕಿ ಮತ್ತು ಇನ್ನು ಸ್ನಾನ ಕೂಡ ಆಗಿರಲಿಲ್ಲ, ಪೂಜೆ ಆಗಿರಲಿಲ್ಲ. ಹಾಗಾಗಿ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಹಬ್ಬದ ದಿನಗಳಲ್ಲಿ ಕೆಲಸಗಳೇ ಮುಗಿಯಲ್ಲ. ಸೊ ಸಿಂಪಲಾಗಿರಲಿ ಅಂದ್ಬಿಟ್ಟು ಹಾಕಿದೆ ನಾನು. ಅದಾದಮೇಲೆ ನನ್ನ ಮಗನಿಗೆ ಹಬ್ಬಕ್ಕೆ ತೊಗೊಂಡಿದ್ದ ಬಟ್ಟೆ ಇದೇನೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ಅಂತ ಹೇಳ್ತಾ ಇದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು ನನ್ನ ದೃಷ್ಟಿನೇ ಬೀಳುತ್ತೆ ನನ್ನ ಮಗನಿಗೆ ಅಂದ್ಬಿಟ್ಟು. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ ನನ್ನ ಮಗ ಅಂತೂ ಹಬ್ಬದ ದಿನ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹಣ್ಣು ತುಪ್ಪ ಮಾಡಿಸ್ಲಿಕ್ಕೆ ಅಂದ್ಬಿಟ್ಟು ಹೇಳಿದ್ವಿ. ಸೊ ಹಾಗಾಗಿ ಎಲ್ಲನೂ ಕೂಡ ತೊಗೊಂಡಿದ್ದೀವಿ. ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬೆಳಗ್ಗೆ ತಿಂಡಿ ಕೂಡ ಪಲಾವ್ ಮಾಡಿದರು ಅಮ್ಮ. ಸೊ ಅದೇ ತಿಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಸೊ ರೆಡಿಯಾಗಿದ್ದೀನಿ. ಪ್ಲ್ಯಾನಿಂಗೇ ಇರಲಿಲ್ಲ ಸ್ಯಾರಿ ಹಾಕಬೇಕು ಅಂತ. ಸೊ ಡ್ರೆಸ್ ತೊಗೊಂಡೋಗಿದ್ದೆ, ಬಟ್ ಸ್ಯಾರಿಗಳು ಕೂಡ ಅಮ್ಮನ ಮನೇಲೇ ಇತ್ತು. ಸೊ ಇರಲಿ ಅಂದ್ಬಿಟ್ಟು ಹಬ್ಬದ ದಿನ ಅಲ್ವಾ ಅಂದ್ಬಿಟ್ಟು ಹಾಕ್ಕೊಂಡೆ. ನಾನು, ನನ್ನ ತಂಗಿ, ಅಮ್ಮ ಮೂರು ಜನನೂ ಕೂಡ ಹೊರಟ್ವಿ. ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ಬಸವೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಹಣ್ಣು ತುಪ್ಪ ಮಾಡಿಸ್ಬೇಕಿತ್ತು, ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು ಮತ್ತು ಅಮ್ಮ. ಅವನು ನಮ್ಮ ಅಣ್ಣನ ಮಗ. ಸೊ ಎಲ್ಲ ಇನ್ನೂ ಯಾರೂ ಬಂದಿರಲಿಲ್ಲ. ಕನ್ನಮಡಮ್ಮನ ದೇವಸ್ಥಾನದ ಹತ್ರ ಇದ್ದರು ಎಲ್ಲರೂ ಕೂಡ. ಅಲ್ಲಿ ಅನ್ನ ಸಂತರ್ಪಣೆ ಇತ್ತು. ಸೊ ಎಲ್ಲರೂ ಜನಗಳು ಅಲ್ಲಿದ್ದರು, ಮತ್ತು ಕೆಲವರು ಹೊರಗಡೆ ಇದ್ದರು. ಒಳಗಡೆ ತುಂಬ ಸೆಕೆ ಅಲ್ವ, ಯಾರೂ ಏನು ಜಾಸ್ತಿ ಇರ್ತಾ ಇರಲಿಲ್ಲ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿ ಹಣ್ಣು ತುಪ್ಪ ಎಲ್ಲ ತೊಗೊಂಡು ಆದಮೇಲೆ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಫೋಟೋಸ್ ತಗೋತಾ ಇದ್ವಿ. ಸೊ ನಮ್ಮ ಕ್ಯೂಟೆಸ್ಟ್ ಫ್ಯಾಮಿಲಿ, ಅದರಲ್ಲಿ ನನ್ನ ಹಸ್ಬೆಂಡ್ ಒಬ್ಬರು ಮಿಸ್ ಆಗಿದ್ದಾರೆ ಅಷ್ಟೇ. ಸೊ ಅದಾದಮೇಲೆ ಐಸ್ ಕ್ರೀಮ್ ತೊಗೊಬಂದಿದ್ರು. ಐಸ್ ಕ್ರೀಮೆಲ್ಲ ತಿಂದ್ಕೊಂಡು
ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಅಮ್ಮ ತಿಂಡಿ ಮಾಡಿದ್ರಲ್ವ ಹಬ್ಬಕ್ಕೆ, ಅದನ್ನೆಲ್ಲ ಕೂಡ ಕೊಡೋರಿಗೆ ಒಂದೊಂದು ಕವರ್ ಮಾಡಿಬಿಡ್ತಾಯಿದ್ರು. ಕವರ್ ಮಾಡಿ ಇಟ್ಬಿಟ್ರೆ ಹೋಗುವಾಗ ಗಡಿಬಿಡಿ ಇರಲ್ಲ, ಕೊಟ್ಬಿಡ್ಬೋದು ಅಂತ ಅಂದ್ಬಿಟ್ಟು. ಸೊ ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡಿದ್ದಾದಮೇಲೆ ಇದು ನೆಕ್ಸ್ಟ್ ಡೇ ಅಂದರೆ ನಾನ್ ವೆಜ್ ಮಾಡ್ತಾಯಿದ್ವಿ. ಹೊಸ್ದಡ್ಕು ಅಂತ ಹೇಳ್ತೀವಿ ನಾವು ಹಬ್ಬದ ಮಾರನೇ ದಿನಕ್ಕೆ. ಸೊ ಹೊಸ್ದಡ್ಕು ಮಾಡ್ತಾಯಿದ್ವಿ. ಅದಕ್ಕೆಲ್ಲ ಮಸಾಲೆ ಎಲ್ಲ ರುಬ್ಕೋತಾ ಇದ್ದೆ. ಸೊ ಈಗ ಮೊದಲಿಗೆ ಚಿಕನ್ ಮತ್ತು ಬಿರಿಯಾನಿ ತರಿಸಿದ್ವಿ. ಸೊ ಚಿಕನ್ ಬಿರಿಯಾನಿ ಮಾಡಿಬಿಟ್ಟು ಕಬಾಬ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಡಿವೈಡ್ ಮಾಡಿಕೊಂಡು ಮಾಡಿದ್ವಿ ಸ್ವಲ್ಪ ಕಬಾಬಿಗೆ ಮತ್ತು ಬಿರಿಯಾನಿ. ಅದಾದಮೇಲೆ ಗ್ರೇವಿ ಮಾಡೋಕ್ಕೆ ಸಪ್ರೇಟ್, ಅದು ಬೇರೆ ಸಪ್ರೇಟ್ ತರಿಸಿದ್ವಿ. ಇದು ಗ್ರೇವಿ ಮಾಡಿಬಿಡೋಣ ಅಂತಂದ್ಬಿಟ್ಟು. ಸೊ ಇದೆಲ್ಲವೂ ಕೂಡ ಆದಮೇಲೆ ಮಟನ್ನು ಕೂಡ ಹೇಳಿದರು ಅಪ್ಪಾಜಿ. ಸೊ ಅದು ಕೂಡ ಆಮೇಲೆ ತಗೊಬರ್ತೀನಿ ಅಂತ ಹೇಳಿದರು, ಊರಲ್ಲೇ ಕಟ್ ಮಾಡಿದರು. ಸೊ ನನ್ನ ತಂಗಿ ಈ ಸಲ ಬಿರಿಯಾನಿನ ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ದೊನ್ನೆ ಬಿರಿಯಾನಿ ಮಾಡ್ತಾಯಿದ್ಲು. ಅವಳೇ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳೇ ಮಾಡಲಿ ಅಂದ್ಬಿಟ್ಟು ಸುಮ್ಮನಾದೆ ನಾನು. ಅವಳು ದೊನ್ನೆ ಬಿರಿಯಾನಿ ಮಾಡಿದ್ಲು. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ದೊನ್ನೆ ಬಿರಿಯಾನಿ ಮತ್ತು ಕಬಾಬ್ ಮಾಡಿದ್ಲು ತಿಂಡಿಗೆ. ಸೊ ಮಧ್ಯಾಹ್ನಕ್ಕೆ ಊಟಕ್ಕೆ ನೆಂಟರೆಲ್ಲ ಬರೋರಿದ್ದರು, ಅಂದರೆ ನಮ್ಮ ಅತ್ತೆ ಮಕ್ಕಳೆಲ್ಲ ಬರೋರಿದ್ದರು. ಸೊ ಮಧ್ಯಾಹ್ನಕ್ಕೆ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ಮಟ ಈಗ ಚಿಕನ್ ಅಮ್ಮ ಮಾಡ್ತಾಯಿದ್ರು. ಸೊ ಗ್ರೇವಿ ಮಾಡ್ತಾಯಿದ್ರು, ಅದು ತುಂಬ ಇತ್ತು. ಅದಕ್ಕೆ ನನಗೆ ಅವತ್ತು ಸ್ವಲ್ಪ ಹುಷಾರಿರಲಿಲ್ಲ ಹೊಸ್ದಡ್ಕ ದಿನ. ಹಾಗಾಗಿ ಅಮ್ಮ ನಾನೇ ಮಾಡ್ತೀನಿ ಬಿಡು ಅಂತ ಹೇಳಿದ್ರು. ಹಾಗಾಗಿ ಕುಕ್ಕರಲ್ಲಿ ಮೊದಲಿಗೆ ಗಟ್ಟಿ ಕೋಳಿ ಅಲ್ವಾ, ಮೊದಲಿಗೆ ಬೇಯಿಸ್ಕೊಬಿಡೋಣ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕಿ ಮಾಡ್ತಾಯಿದ್ರು. ಅದಾದಮೇಲೆ ಅಪ್ಪಾಜಿ ಮಟನ್ ತೊಗೊಬಂದರು. ಸೊ ಮಟನ್ ಕೂಡ ತೊಗೊಬಂದು ಅಡುಗೆ ಎಲ್ಲ ಮಾಡಿದ್ದಾಯಿತು. ಸೊ ಊಟ ಮಾಡ್ತಾಯಿದ್ರು ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಮಗ ಊಟ ಮಾಡ್ತಾಯಿದ್ರು. ಮತ್ತು ನಮ್ಮ ಅಕ್ಕ ಕೂಡ ಬಂದಿದ್ದರು, ಅವರು ಸೈಡಲ್ಲಿದ್ದರು, ಅವ್ರು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಪಾಪು ಜೊತೆ ಆಟ ಆಡಿಸ್ತಾಯಿದ್ರು. ಅದಾದಮೇಲೆ ತಿಂಡಿ ಎಲ್ಲ ಕವರ್ಗೆಲ್ಲ ಹಾಕಿದ್ದಾದಮೇಲೆ ತಿಂಡಿ ಎಲ್ರಿಗೂ ಕೊಡೋಕೆ ಅಂದ್ಬಿಟ್ಟು ಎಲ್ಲನೂ ಮತ್ತೆ ಕವರ್ ಪ್ಯಾಕ್ ಮಾಡ್ತಾಯಿದ್ವಿ. ಸೊ ಅಲ್ಲಿಂದ ಬಂದಮೇಲೆ ಕೆಲವೊಂದು ಫೋಟೋಸ್ಗಳು ತಗೊಂಡ್ವಿ. ಈ ವಿಡಿಯೋ ಇಷ್ಟೇ ಆಗಿರುತ್ತೆ ಇವತ್ತಿನ ಲಾಗು, ಹಬ್ಬದ ಲಾಗು. ಕಂಪ್ಲೀಟಾಗಿ ನನಗೆ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಫೋಟೋಸ್ಗಳನ್ನ ಆ್ಯಡ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನಿಮಗೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ take care and bye bye, see you.